ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ನಿಮಗೆ ಮುಂದೆ ಬರುವಂತಹ Village accountant ಹಾಗೆ PDO ಪರೀಕ್ಷೆಗಳಿಗೆ ಅನುಕೂಲ ಆಗುವ ದೃಷ್ಟಿಯಿಂದ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡದೆ ಬನ್ನಿ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ, ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ NH 44, NH 44 ಏನಿದೆ ಇದು ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ, ನ್ಯಾಷನಲ್ ಹೈವೇ. ಇದು ಎಲ್ಲಿಂದ ಎಲ್ಲಿ ತನಕ ಇದೆ ಅಂತ ಹೇಳಿದರೆ ಶ್ರೀನಗರದಿಂದ ಕನ್ಯಾಕುಮಾರಿ ತನಕ ಈ ಒಂದು ನ್ಯಾಷನಲ್ ಹೈವೇ 44 ಇರೋವಂಥದ್ದು. ಎರಡನೇ ಪ್ರಶ್ನೆ, ಪ್ರಪಂಚದ ಅತಿ ಎತ್ತರದ ರಸ್ತೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಮನಾಲಿ ಟು ಲೇಹ್ ಅಂತ ಇದೆ. ಮನಾಲಿಯಿಂದ ಲೇಹ್ ತನಕ ಇರ್ತಕ್ಕಂತಹ ರಸ್ತೆ ಏನಿದೆ ಇದು ಅತ್ಯಂತ ಎತ್ತರದ, ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ರಸ್ತೆ ಆಗಿರುವಂಥದ್ದು. ಮೂರನೇ ಪ್ರಶ್ನೆ, ಭಾರತದಲ್ಲಿರುವ ರೈಲ್ವೆ ವಲಯಗಳ ಸಂಖ್ಯೆ ಎಷ್ಟು ಅಂತಕ್ಕಂಥದ್ದು. ಭಾರತದಲ್ಲಿ ಒಟ್ಟಾರೆ 18 ರೈಲ್ವೆ ವಲಯಗಳು ಇರುವಂಥದ್ದು. ನಾಲ್ಕನೇ ಪ್ರಶ್ನೆ ನೋಡಿ, ದಕ್ಷಿಣ ಕರಾವಳಿಯ ರೈಲ್ವೆ ವಲಯ ಕೇಂದ್ರ ಯಾವ ನಗರದಲ್ಲಿದೆ ಅಂತಕ್ಕಂಥದ್ದು. ಇಲ್ಲಿ ವಿಶಾಖಪಟ್ಟಣಂ ಇದು ಸರಿಯಾದ ಉತ್ತರ. ವಿಶಾಖಪಟ್ಟಣಂನಲ್ಲಿ ದಕ್ಷಿಣ ಕರಾವಳಿ ರೈಲ್ವೆ ವಲಯ ಕೇಂದ್ರ ಇರುವಂಥದ್ದು. ಐದನೇ ಪ್ರಶ್ನೆ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವ ನಗರದಲ್ಲಿ ಇದೆ ಅಂತಕ್ಕಂಥದ್ದು. ದೆಹಲಿಯಲ್ಲಿ ಇರ್ತಕ್ಕಂತಹ ಪಾಲಂ ಅನ್ನುವಂತಹ ಒಂದು ಪ್ರಾಂತ್ಯದಲ್ಲಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು. ಸ್ನೇಹಿತರೆ, ಆರನೇ ಪ್ರಶ್ನೆ ನೋಡಿ, ದೇವಿ ಅಹಲ್ಯಾಬಾಯಿ ಹೋಳ್ಕರ್ ಅಂತಾರಾಷ್ಟ್ರೀಯ ನಿಲ್ದಾಣ ಯಾವ ನಗರದಲ್ಲಿದೆ ಅಂತಕ್ಕಂಥದ್ದು. ಇದು ಇಂದೋರಲ್ಲಿ ಇರುವಂಥದ್ದು ಈ ಒಂದು ಅಹಲ್ಯಾಬಾಯಿ ಹೋಳ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಜೊತೆಗೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥದ್ದು. ಹಾಗೆಯೇ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕಲ್ಕತ್ತಾದಲ್ಲಿ ಇರೋದು. ಇನ್ನು ಅಣ್ಣಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಂದು ಚೆನ್ನೈನ ಮೀನಾಬಾಕಂನಲ್ಲಿ ಇರೋವಂಥದ್ದು. ಏಳನೇ ಪ್ರಶ್ನೆ ನೋಡಿ, ಯಾವ ಬಂದರನ್ನು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಅಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ಇಲ್ಲಿ ಕಾಂಡ್ಲಾ ಬಂದರು ಏನಿದೆ ಇದನ್ನು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಅಂತ ಹೇಳಿ ಕರೆಯುವಂಥದ್ದು. ಈ ಒಂದು ಕಾಂಡ್ಲಾ ಬಂದರು ಎಲ್ಲಿದೆ ಅಂತ ಹೇಳಿದರೆ, ಎಲ್ಲಿ ಬರುತ್ತೆ ಅಂತ ಹೇಳಿದರೆ ಗುಜರಾತ್ನಲ್ಲಿ ಕಾಂಡ್ಲಾ ಬಂದರು ಬರುವಂಥದ್ದು. ಇನ್ನು ಎಂಟನೇ ಪ್ರಶ್ನೆ ನೋಡಿ, ಭಾರತದ ಏಕೈಕ ಪ್ರಧಾನ ಖಾಸಗಿ ಬಂದರು ಯಾವುದು ಅಂತ ಕೇಳಿದ್ರೆ ಎನ್ನೋರೆ ಅಂತಕ್ಕಂಥದ್ದು. ಇದನ್ನು ಕಾಮರಾಜರ್ ಬಂದರು ಅಂತ ಹೇಳಿ ಕೂಡ ಕರೀತಾರೆ. ಇದು ಭಾರತದ ಏಕೈಕ ಪ್ರಧಾನ ಖಾಸಗಿ ಬಂದರು ಆಗಿರುವಂಥದ್ದು. ಒಂಬತ್ತನೇ ಪ್ರಶ್ನೆ ನೋಡಿ, ಭಾರತದ ಅತ್ಯಂತ ಆಳವಾದ ಬಂದರು ಯಾವುದು ಅಂತ ಹೇಳಿದರೆ ವಿಶಾಖಪಟ್ಟಣ ಬಂದರು ಏನಿದೆ ಭಾರತದಲ್ಲೇ ಅತ್ಯಂತ ಆಳವಾಗಿರ್ತಕ್ಕಂತಹ ಒಂದು ಬಂದರು ಆಗಿರುವಂಥದ್ದು. ಇನ್ನು 10ನೇದು, ಭಾರತದ ಅತಿ ದೊಡ್ಡ ಬಂದರು ಯಾವುದು ಅಂತ ಹೇಳಿದ್ರೆ ಮುಂಬೈ ಬಂದರು. ಇದನ್ನು ಭಾರತದ ಹೆಬ್ಬಾಗಿಲು ಅಂತಲೂ ಕೂಡ ಕರೆಯುವಂಥದ್ದು.
11ನೇ ಪ್ರಶ್ನೆ ನೋಡಿ, ಭಾರತದ ಅತಿ ದೊಡ್ಡ ಕೃತಕ ಬಂದರು ಯಾವುದು ಅಂತಕ್ಕಂಥದ್ದು. ನವಸೇವಾ ಅನ್ನುವಂತಹ ಒಂದು ಬಂದರು ಏನಿದೆ ಭಾರತದ ಅತಿ ದೊಡ್ಡ ಕೃತಕ ಬಂದರು. ಇದು ಜವಾಹರ್ಲಾಲ್ ನೆಹರು ಬಂದರು ಅಂತಲೂ ಕೂಡ ಈ ನವಸೇವಾ ಬಂದರಿಗೆ ಹೇಳೋ ಅಂಥದ್ದು. ಇನ್ನು 12ನೇ ಪ್ರಶ್ನೆ, ಚಹಾ ಬಂದರು ಎಂದು ಯಾವ ಬಂದರನ್ನು ಕರೆಯುತ್ತಾರೆ ಅಂತಕ್ಕಂಥದ್ದು. ಇಲ್ಲಿ ಕಲ್ಕತ್ತಾ ಬಂದರು ಇದನ್ನು ಏನಿದೆ ಚಹಾ ಬಂದರು ಅಂತ ಹೇಳಿ ಕರೀತಾರೆ. ಇದು ಎಲ್ಲಿದೆ ಅಂತ ಹೇಳಿದ್ರೆ ಹೂಗ್ಲಿ ನದಿ ದಡದ ಮೇಲೆ ಈ ಒಂದು ಬಂದರು ಇರೋ ಅಂಥದ್ದು. 13ನೇ ಪ್ರಶ್ನೆ, ಅರಬ್ಬಿ ಸಮುದ್ರ ರಾಣಿ ಎಂದು ಯಾವುದನ್ನು ಕರೆಯುತ್ತಾರೆ? ಅರಬ್ಬಿ ಸಮುದ್ರದ ರಾಣಿ ಅಂತ ಹೇಳಿ ಕೊಚ್ಚಿ ಬಂದರನ್ನು ಕರೆಯುವಂಥದ್ದು. ಇದು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ವೆಂಬನಾಡ್ ಸರೋವರದಲ್ಲಿ ಈ ಒಂದು ಕೊಚ್ಚಿ ಬಂದರು ಇರೋ ಅಂಥದ್ದು ಸ್ನೇಹಿತರೆ. 14ನೇ ಪ್ರಶ್ನೆ, ಕರ್ನಾಟಕದ ಹೆಬ್ಬಾಗಿಲು ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ನಮ್ಮ ಕರ್ನಾಟಕ ರಾಜ್ಯದ ನವಮಂಗಳೂರು ಬಂದರನ್ನು ಏನಂತ ಹೇಳಿ ಕರೀತಾರೆ? ಕರ್ನಾಟಕದ ಹೆಬ್ಬಾಗಿಲು ಅಂತ ಹೇಳಿ ಕರೆಯುವಂಥದ್ದು. 15ನೇ ಪ್ರಶ್ನೆ, 2019ರ ವರದಿ ಪ್ರಕಾರ ಭಾರತ ಪ್ರಸ್ತುತ ಅರಣ್ಯ ಪ್ರಮಾಣ ಎಷ್ಟಿದೆ? ಅಂದರೆ 2019ರಲ್ಲಿ ನಮ್ಮ ಭಾರತದ ಪ್ರಸ್ತುತ ಅರಣ್ಯದ ಪ್ರಮಾಣ ಎಷ್ಟಿದೆ ಅಂತ ಹೇಳಿದ್ರೆ 21.67% ಭಾರತದ ಪ್ರಸ್ತುತ ಅರಣ್ಯದ ಪ್ರಮಾಣ ಇರುವಂಥದ್ದು. ಇಲ್ಲಿ ಅರಣ್ಯದ ಸಮೀಕ್ಷೆ ಪ್ರತಿ 2 ವರ್ಷಗಳಿಗೆ ಒಮ್ಮೆ ನಡೆಯುವಂಥದ್ದು. 2 ವರ್ಷಕ್ಕೊಂದ್ಸಲ ಏನು ಮಾಡ್ತಾರೆ? ಅರಣ್ಯಗಳ ಸಮೀಕ್ಷೆಯನ್ನು ಮಾಡುವಂಥದ್ದು. 16ನೇ ಪ್ರಶ್ನೆ, ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವಂತಹ ರಾಜ್ಯ ಯಾವುದು ಅಂತಕ್ಕಂಥದ್ದು. ಇಲ್ಲಿ ಮಧ್ಯಪ್ರದೇಶ ಏನಿದೆ ಸರಿಯಾದಂತಹ ಉತ್ತರ. ಇಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರತಕ್ಕಂತಹ ರಾಜ್ಯ ಬಂದು ಮಧ್ಯಪ್ರದೇಶ ಆಗಿರುವಂಥದ್ದು. ಇನ್ನು ಅರಣ್ಯ ಪ್ರಮಾಣದಲ್ಲಿ ಅತಿ ಹೆಚ್ಚು ಏರಿಕೆ ಕಂಡಂತಹ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವಂಥದ್ದು ಮಧ್ಯಪ್ರದೇಶ. ಅರಣ್ಯ ಪ್ರಮಾಣದಲ್ಲಿ ಏರಿಕೆಯನ್ನು ಕಂಡಂತಹ ರಾಜ್ಯ ಯಾವುದು? ನಮ್ಮ ಕರ್ನಾಟಕ ರಾಜ್ಯ. 18ನೇ ಪ್ರಶ್ನೆ, ಮಣ್ಣಿನ ಕುರಿತು ಅಧ್ಯಯನ ಮಾಡುವುದನ್ನು ಏನೆಂದು ಕರೆಯುತ್ತಾರೆ ಅಂತಕ್ಕಂಥದ್ದು. ಸೊ ಇಲ್ಲಿ ಮಣ್ಣಿನ ಅಧ್ಯಯನವನ್ನು ಪೆಡಲಾಜಿ ಅಂತ ಹೇಳಿ ಕರೀತಾರೆ, ಮಣ್ಣಿನ ಕುರಿತು ಅಧ್ಯಯನವನ್ನು ಮಾಡುವಂಥದ್ದನ್ನು. ಇನ್ನು 20ನೇ ಪ್ರಶ್ನೆ ನೋಡಿ, ಅರಾವಳಿ ಪರ್ವತದ ಅತಿ ಎತ್ತರ ಶಿಖರ ಯಾವುದು ಅಂತಕ್ಕಂಥದ್ದು. ಇಲ್ಲಿ ಗುರು ಶಿಖರ ಏನಿದೆ ಅರಾವಳಿ ಪರ್ವತದ ಅತಿ ಎತ್ತರವಾಗಿರುವಂತಹ ಒಂದು ಶಿಖರ ಆಗಿದೆ. 20ನೇ ಪ್ರಶ್ನೆ, ಭಾರತದ ರೂರ್ ಎಂದು ಯಾವ ಪ್ರಸ್ಥಭೂಮಿಯನ್ನು ಕರೆಯುತ್ತಾರೆ? ಇಲ್ಲಿ ಛೋಟಾ ನಾಗಪುರ್ ಪ್ರಸ್ಥಭೂಮಿ ಏನಿದೆ ಇದನ್ನು ಭಾರತದ ರೂರ್ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಇದನ್ನು ಖನಿಜಗಳ ಬಟ್ಟಲು ಅಂತಲೂ ಕೂಡ ಕರೀತಾರೆ. ಛೋಟಾ ನಾಗಪುರ ಪ್ರಸ್ಥಭೂಮಿ ಇದು ಭಾರತದ ರೂರ್ ಅಂತ ಹೇಳಿ ಅನಿಸ್ಕೊಂಡಿರುವಂತಹ ಒಂದು ಪ್ರಸ್ಥಭೂಮಿ. 21ನೇ ಪ್ರಶ್ನೆ, ಪಶ್ಚಿಮ ಘಟ್ಟಗಳ ಅತಿ ಎತ್ತರದ ಶಿಖರ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಇಲ್ಲಿ ಅನೈಮುಡಿ ಶಿಖರ ಏನಿದೆ ಇದು ಪಶ್ಚಿಮ ಘಟ್ಟಗಳ ಅತಿ ಎತ್ತರವಾದ ಶಿಖರ. ಇಲ್ಲಿ ಅರಾವಳಿ ಪರ್ವತದ ಅತಿ ಎತ್ತರದ ಶಿಖರ ಗುರು ಶಿಖರ, ಪಶ್ಚಿಮ ಘಟ್ಟಗಳ ಅತಿ ಎತ್ತರದ ಶಿಖರ ಅನೈಮುಡಿ ಶಿಖರ. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. 22ನೇ ಪ್ರಶ್ನೆ ನೋಡಿ, ಇಲ್ಲಿ ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು ಅಂತ ಹೇಳಿದ್ರೆ ಮುಳ್ಳಯ್ಯನಗಿರಿ ಶಿಖರ ಏನಿದೆ ಇದು ನಮ್ಮ ಕರ್ನಾಟಕ ರಾಜ್ಯದ ಎತ್ತರವಾದ ಶಿಖರ. ಹಾಗೆ ಇದು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮುಳ್ಳಯ್ಯನಗಿರಿ ಶಿಖರ ಬರುವಂಥದ್ದು. ಇನ್ನು ಪೂರ್ವ ಘಟ್ಟಗಳ ಅತಿ ಎತ್ತರದ ಶಿಖರ ಯಾವುದು ಅಂತ ಹೇಳಿದ್ರೆ ಆರ್ಮಕೊಂಡ ಅನ್ನುವಂತಹ ಶಿಖರಗಳೇನಿದ್ದಾವೆ ಪೂರ್ವ ಘಟ್ಟಗಳ ಅತಿ ಎತ್ತರವಾಗಿರುವಂತಹ ಶಿಖರ.
ಸ್ನೇಹಿತರೆ, 24ನೇ ಪ್ರಶ್ನೆ ನೋಡಿ, ಭಾರತದ ಅತಿ ಹೆಚ್ಚು ಉಷ್ಣಾಂಶ ದಾಖಲಾದ ಗಂಗಾನಗರ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ರಾಜಸ್ಥಾನದ ಥಾರ್ ಮರುಭೂಮಿ ಏನಿದೆ ಇದು ಸರಿಯಾದಂತಹ ಉತ್ತರ. ಅತಿ ಹೆಚ್ಚು ಉಷ್ಣಾಂಶ ದಾಖಲಾದಂತಹ ಒಂದು ಗಂಗಾನಗರ ಈ ಒಂದು ರಾಜ್ಯದಲ್ಲಿ ಕಂಡುಬರುವಂಥದ್ದು, ರಾಜಸ್ಥಾನದಲ್ಲಿ. ಮುಂದಿನ ಪ್ರಶ್ನೆ, ಭಾರತದ ಕರಾವಳಿಯ ಒಟ್ಟು ಉದ್ದ ಎಷ್ಟು ಕಿಲೋಮೀಟರ್ ಅಂತಕ್ಕಂಥದ್ದು. 7514 ಕಿಲೋಮೀಟರ್ ಭಾರತದ ಕರಾವಳಿಯ ಉದ್ದ ಇರುವಂಥದ್ದು. ದ್ವೀಪವನ್ನು ಹೊರತುಪಡಿಸಿ 6100 ಕಿಲೋಮೀಟರ್ ಆಗುತ್ತೆ. ಸೊ ದ್ವೀಪವನ್ನು ಇನ್ಕ್ಲೂಡ್ ಮಾಡಿದ್ರೆ 7516 ಕಿಲೋಮೀಟರ್ನಷ್ಟು ಭಾರತದ ಕರಾವಳಿಯ ಉದ್ದ ಇರುವಂಥದ್ದು. 26ನೇ ಪ್ರಶ್ನೆ ನೋಡಿ, ಕರ್ನಾಟಕ ಕರಾವಳಿ ತೀರವನ್ನು ಏನೆಂದು ಕರೆಯುತ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ಕರ್ನಾಟಕ ಕರಾವಳಿ ತೀರವನ್ನು ಕೆನರಾ ತೀರ ಅಂತ ಹೇಳಿ ಕೂಡ ಕರೀತಾರೆ. ಸೊ ಹಾಗಾಗಿ ಕೆನರಾ ತೀರ ಅಂತಕ್ಕಂಥದ್ದು ಸರಿಯಾದ ಉತ್ತರ. 27ನೇ ಪ್ರಶ್ನೆ, ಕೃಷ್ಣಾ ನದಿಯಿಂದ ಮಹಾನದಿವರೆಗೆ ಹರಡಿಕೊಂಡಿರುವ ತೀರವನ್ನ ಏನೆಂದು ಕರೀತಾರೆ ಅಂತಕ್ಕಂಥದ್ದು. ಇಲ್ಲಿ ಆಂಧ್ರ ಕರಾವಳಿ ಅಂತ ಹೇಳಿಬಿಟ್ಟು ಈ ಒಂದು ಕೃಷ್ಣಾ ನದಿಯಿಂದ ಮಹಾನದಿವರೆಗೆ ಹರಡಿಕೊಂಡಿರ್ತಕ್ಕಂತಹ ತೀರವನ್ನ ಕರೆಯುವಂಥದ್ದು. ಮುಂದಿನ ಪ್ರಶ್ನೆ 28ನೇ ಪ್ರಶ್ನೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಬೇರ್ಪಡಿಸುವ ಕಾಲುವೆ ಯಾವುದು ಅಂತ ಹೇಳಿದ್ರೆ 10 ಡಿಗ್ರಿ ಕಾಲುವೆ ಏನಿದೆ ಇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಬೇರ್ಪಡಿಸ್ತಕ್ಕಂತಹ ಒಂದು ಕಾಲುವೆ. 29ನೇ ಪ್ರಶ್ನೆ, ಭಾರತದ ಏಕೈಕ ಜಾಗೃತ ಜ್ವಾಲಾಮುಖಿ ಯಾವುದು ಅಂತ ಹೇಳಿದ್ರೆ ಬ್ಯಾರನ್ ಜ್ವಾಲಾಮುಖಿ ಏನಿದೆ ಭಾರತದ ಏಕೈಕ ಜಾಗೃತ ಜ್ವಾಲಾಮುಖಿ ಆಗಿರುವಂಥದ್ದು. 30ನೇ ಪ್ರಶ್ನೆ, ದಕ್ಷಿಣ ಅಂಡಮಾನ್ ಮತ್ತು ಚಿಕ್ಕ ಅಂಡಮಾನವನ್ನು ಬೇರ್ಪಡಿಸ್ತಕ್ಕಂತಹ ಕಾಲುವೆ ಯಾವುದು ಅಂತ ಹೇಳಿದ್ರೆ ಡಂಕನ್ ಪ್ಯಾಸೇಜ್ ಅಂತಕ್ಕಂತಹ ಕಾಲುವೆ ಏನಿದೆ ಇದು ದಕ್ಷಿಣ ಅಂಡಮಾನ್ ಮತ್ತು ಚಿಕ್ಕ ಅಂಡಮಾನ್ ಇದನ್ನು ಬೇರ್ಪಡಿಸ್ತಕ್ಕಂತಹ ಒಂದು ಕಾಲುವೆ ಆಗಿರುವಂಥದ್ದು. 31ನೇ ಪ್ರಶ್ನೆ ನೋಡಿ, ಮಿನಿಕಾಯಿ ಮತ್ತು ಲಕ್ಷದ್ವೀಪವನ್ನು ಬೇರ್ಪಡಿಸ್ತಕ್ಕಂತಹ ಕಾಲುವೆ ಯಾವುದು ಅಂತ ಹೇಳಿದ್ರೆ 9 ಡಿಗ್ರಿ ಕಾಲುವೆ. 32ನೇ ಪ್ರಶ್ನೆ, ಮಾಲ್ಡೀವ್ಸ್ ಮತ್ತು ಮಿನಿಕಾಯನ್ನು ಬೇರ್ಪಡಿಸ್ತಕ್ಕಂತಹ ಕಾಲುವೆ ಬಂದು 8 ಡಿಗ್ರಿ ಕಾಲುವೆ. 33ನೇ ಪ್ರಶ್ನೆ, ಭಾರತದ ಏಕೈಕ ನಂದೆದ ಜ್ವಾಲಾಮುಖಿ ಯಾವುದು ಅಂತ ಹೇಳಿದ್ರೆ ನಾರ್ಕೊಂಡಮ್ ಅಂತಕ್ಕಂತಹ ಒಂದು ಜ್ವಾಲಾಮುಖಿ ಏನಿದೆ ಭಾರತದ ಏಕೈಕ ನಂದೆದ ಜ್ವಾಲಾಮುಖಿ ಆಗಿರುವಂಥದ್ದು. 34ನೇ ಪ್ರಶ್ನೆ ನೋಡಿ, ಸಿಂಧೂ ನದಿ ಎಲ್ಲಿ ಉಗಮ ಹೊಂದುತ್ತದೆ ಅಂತಕ್ಕಂಥದ್ದು, ಅಂದರೆ ಸಿಂಧೂ ನದಿ ಎಲ್ಲಿ ಹುಟ್ಟುತ್ತೆ ಅಂತ ಹೇಳಿ. ಕೈಲಾಸ ಪರ್ವತ ಸಮೀಪದ ಮಾನಸ ಸರೋವರದಲ್ಲಿ ಈ ಒಂದು ಸಿಂಧೂ ನದಿಯ ಉಗಮ ಆಗುವಂಥದ್ದು. 35ನೇ ಪ್ರಶ್ನೆ, ಭಾರತದ ಅತಿ ಎತ್ತರದ ಅಣೆಕಟ್ಟು ಯಾವುದು ಅಂತಕ್ಕಂಥದ್ದು. ಇಲ್ಲಿ ತೆಹರಿ ಅಣೆಕಟ್ಟು ಏನಿದೆ ಭಾರತದ ಅತ್ಯಂತ ಎತ್ತರವಾಗಿರುವಂತಹ ಅಣೆಕಟ್ಟು. ಇದನ್ನು ಭಾಗೀರಥಿ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಿರುವಂಥದ್ದು. ಇದು ಉತ್ತರಾಖಂಡ ರಾಜ್ಯದಲ್ಲಿ ಇರುವಂಥದ್ದು. 36ನೇ ಪ್ರಶ್ನೆ, ಛಾಯಾ ಭಗವತಿ ಜಲಪಾತ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಅಂತಕ್ಕಂಥದ್ದು. ಈ ದೋಣಿ ಅಂತಕ್ಕಂತಹ ನದಿಯಿಂದ ಛಾಯಾ ಭಗವತಿ ಜಲಪಾತ ನಿರ್ಮಾಣ ಆಗಿರುವಂಥದ್ದು. 37ನೇ ಪ್ರಶ್ನೆ ನೋಡಿ, ಭಾರತದ ಅತಿ ದೊಡ್ಡ ಅಥವಾ ಅತಿ ಉದ್ದವಾದ ನದಿ ಸೇತುವೆ ಯಾವುದು ಅಂತಕ್ಕಂಥದ್ದು. ಉತ್ತರ ಏನಪ್ಪ ಅಂತ ಹೇಳಿದ್ರೆ ಭೂಪೇನ ಹಜಾರಿಕಾ ಅಂತಕ್ಕಂತಹ ಒಂದು ನದಿ ಸೇತುವೆ ಏನಿದೆ ಭಾರತದಲ್ಲಿಯೇ ಅತ್ಯಂತ ಉದ್ದವಾಗಿರುವಂತಹ ಒಂದು ನದಿ ಸೇತುವೆ ಆಗಿರುವಂಥದ್ದು. 38ನೇ ಪ್ರಶ್ನೆ ನೋಡಿ, ಸರ್ದಾರ್ ಸರೋವರ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ ಅಂತಕ್ಕಂಥದ್ದು. ಗುಜರಾತ್ನಲ್ಲಿರ್ತಕ್ಕಂತಹ ನರ್ಮದಾ ನದಿಗೆ ಈ ಒಂದು ಸರ್ದಾರ್ ಸರೋವರ ಅಣೆಕಟ್ಟನ್ನು ಅಡ್ಡವಾಗಿ ನಿರ್ಮಾಣ ಮಾಡಿರುವಂಥದ್ದು. ನರ್ಮದಾ ನದಿಗೆ ಈ ಒಂದು ಸರ್ದಾರ್ ಸರೋವರ ಅಣೆಕಟ್ಟನ್ನು ಅಡ್ಡಲಾಗಿ ನಿರ್ಮಾಣ ಮಾಡಿರುವಂಥದ್ದು. 39ನೇ ಪ್ರಶ್ನೆ, ಮೆಟ್ಟೂರು ಅಣೆಕಟ್ಟು ಇದನ್ನು ಸ್ಟ್ಯಾನ್ಲಿ ಡ್ಯಾಮ್ ಅಂತಲೂ ಕೂಡ ಕರೀತಾರೆ. ಇದನ್ನು ಯಾವ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಾವೇರಿ ನದಿಗೆ ಇದನ್ನು ಅಡ್ಡಲಾಗಿ ನಿರ್ಮಾಣ ಮಾಡಿರುವಂಥದ್ದು. ಎಲ್ಲಿ ಅಂದರೆ ತಮಿಳುನಾಡಿನಲ್ಲಿ. ಯಾವ ಅಣೆಕಟ್ಟನ್ನು? ಮೆಟ್ಟೂರು ಅಣೆಕಟ್ಟನ್ನು. ಮುಂದಿನ ಪ್ರಶ್ನೆ 40ನೇ ಪ್ರಶ್ನೆ, ಮಾರಿಕಣಿವೆ ಜಲಾಶಯವನ್ನು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಇಲ್ಲಿ ವೇದಾವತಿ ನದಿಗೆ ಈ ಒಂದು ಮಾರಿಕಣಿವೆ ಜಲಾಶಯವನ್ನು ಅಡ್ಡಲಾಗಿ ನಿರ್ಮಾಣ ಮಾಡಿರುವಂಥದ್ದು. ಇದು ಎಲ್ಲಿದೆ ಅಂತ ಹೇಳಿದ್ರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರೋವಂಥದ್ದು. 41ನೇ ಪ್ರಶ್ನೆ, ಕುಂಚಿಕಲ್ ಜಲಪಾತ ಎಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ವರಾಹಿಯಲ್ಲಿ ಈ ಒಂದು ಕುಂಚಿಕಲ್ ಜಲಪಾತ ನಿರ್ಮಾಣ ಆಗಿರುವಂಥದ್ದು. 42ನೇ ಪ್ರಶ್ನೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಇದನ್ನು ಆಲಮಟ್ಟಿ ಅಣೆಕಟ್ಟು ಅಂತಲೂ ಕೂಡ ಕರೀತಾರೆ. ಯಾವ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಕೃಷ್ಣಾ ನದಿಗೆ ಇದನ್ನು ಅಡ್ಡಲಾಗಿ ನಿರ್ಮಾಣ ಮಾಡಿರುವಂಥದ್ದು ಆಲಮಟ್ಟಿ ಅಣೆಕಟ್ಟನ್ನು. ಎಲ್ಲಿ ಅಂತ ಹೇಳಿದ್ರೆ ಬಿಜಾಪುರ ಜಿಲ್ಲೆಯಲ್ಲಿ. 43ನೇ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡ ದ್ವೀಪ ಯಾವುದು ಅಂತ, ದೊಡ್ಡ ನದಿ ದ್ವೀಪ ಯಾವುದು ಅಂತ ಹೇಳಿದ್ರೆ ಮಜುಲಿ ದ್ವೀಪ ಏನಿದೆ ಇದು ಪ್ರಪಂಚದಲ್ಲಿರ್ತಕ್ಕಂತಹ ಅತಿ ದೊಡ್ಡ ನದಿ ದ್ವೀಪ ಆಗಿರುವಂಥದ್ದು. 44ನೇ ಪ್ರಶ್ನೆ ನೋಡಿ, ಪಾಂಚಾಲ ಆಯೋಗವು ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಮಹದಾಯಿ ನದಿ ಜಲ ವಿವಾದ ಏನಿದೆ ಇದಕ್ಕೆ ಸರಿಯಾದಂತಹ ಉತ್ತರ. ಇದು ಪಾಂಚಾಲ ಆಯೋಗ ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು, ಮಹದಾಯಿ ನದಿ ಜಲ ವಿವಾದ ಯೋಜನೆಗೆ. 45ನೇ ಪ್ರಶ್ನೆ, ಬಚಾವತ್ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಇದು ಕೃಷ್ಣಾ ನದಿ ಜಲವಿವಾದ ಯೋಜನೆಗೆ ಬಚಾವತ್ ಆಯೋಗ ಸಂಬಂಧಪಟ್ಟಿರುವಂಥದ್ದು. ಮುಂದಿನ ಪ್ರಶ್ನೆ 46ನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಶೀತ ದಾಖಲಾದ ಸ್ಥಳ ಎಲ್ಲಿ ಅಂತ ಹೇಳಿದ್ರೆ ಲಡಾಖ್ನ ಡ್ರಾಸ್ ಅಂತಕ್ಕಂತಹ ಸ್ಥಳದಲ್ಲಿ ಅತ್ಯಂತ ಹೆಚ್ಚಿನ ಮಟ್ಟದ ಒಂದು ಶೀತ ದಾಖಲೆಯಾದಂತಹ ಒಂದು ಸ್ಥಳ ಅಂತ ಹೇಳ್ಬೋದು. 47ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪರಿಸರಣ ಮಳೆಯನ್ನ ಏನಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ಇಲ್ಲಿ ಕಾಫಿ ತುಂತುರು ಅಂತ ಹೇಳಿಬಿಟ್ಟು ಕರ್ನಾಟಕದಲ್ಲಿ ಆಗುವಂತಹ ಪರಿಸರಣ ಮಳೆಯನ್ನ ಕರೆಯುವಂಥದ್ದು. ಇನ್ನು ಕೇರಳ ಮತ್ತು ಮಹಾರಾಷ್ಟ್ರದಲ್ಲಿ ಇದನ್ನ ಏನಂತ ಹೇಳಿ ಕರೀತಾರೆ? ಮಾವಿನ ಹುಯಿಲು ಅಂತ ಹೇಳಿ ಕರೆಯುವಂಥದ್ದು. ಅಸ್ಸಾಂನಲ್ಲಿ ಚಹಾ ಮಳೆ ಅಂತ ಹೇಳಿ ಕರೀತಾರೆ. ಪಶ್ಚಿಮ ಬಂಗಾಳದಲ್ಲಿ ಕಾಲ ಬೈಸಾಖಿ ಅಂತ ಹೇಳಿ ಕರೆಯುವಂಥದ್ದು. ಮಹಾರಾಷ್ಟ್ರದಲ್ಲಿ ಮಾವಿನ ಹುಯಿಲು. ಸೊ ನಮ್ಮ ಕರ್ನಾಟಕದಲ್ಲಿ ಕಾಫಿ ತುಂತುರು ಅಂತ ಹೇಳಿ ಕರೀತಾರೆ.
48ನೇ ಪ್ರಶ್ನೆ ನೋಡಿ, ಈಶಾನ್ಯ ಮಾನ್ಸೂನ್ ಮಾರುತಗಳಿಂದ ಅತಿ ಹೆಚ್ಚು ಮಳೆ ಪಡೆಯುವಂತಹ ರಾಜ್ಯ ಯಾವುದು ಅಂತ ಹೇಳಿದರೆ ತಮಿಳುನಾಡು. ಇದು ಏನು ಮಾಡುತ್ತೆ? ಈಶಾನ್ಯ ಮಾನ್ಸೂನ್ ಮಾರುತಗಳಿಂದ ಹೆಚ್ಚಿನ ಮಟ್ಟದ ಮಳೆಯನ್ನು ಪಡೀತಕ್ಕಂತಹ ಒಂದು ರಾಜ್ಯ ಆಗಿರುವಂಥದ್ದು. 49ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಕರಾವಳಿ ತೀರವನ್ನು ಹೊಂದಿರುವಂತಹ ರಾಜ್ಯ ಯಾವುದು ಅಂತ ಹೇಳಿದರೆ ಗುಜರಾತ್ ರಾಜ್ಯ. ಹಾಗೆ ಅತಿ ಕಡಿಮೆ ಕರಾವಳಿ ತೀರವನ್ನು ಹೊಂದಿರತಕ್ಕಂತಹ ರಾಜ್ಯ ಬಂದು ಗೋವಾ ಆಗಿರುವಂಥದ್ದು. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ಸ್ನೇಹಿತರೆ, ಕೊಂಕಣ ರೈಲ್ವೆ ವಲಯ ಕೇಂದ್ರ ಎಲ್ಲಿದೆ ಅಂತಕ್ಕಂಥದ್ದು. ಕೊಂಕಣ ರೈಲ್ವೆ ವಲಯ ಕೇಂದ್ರ ಇರುವಂಥದ್ದು ಮುಂಬೈನಲ್ಲಿ ಇರುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.